ನನಗೇನು ಬೇಜಾರಂತ ಅನಿಸೋದೇ ಇಲ್ಲ ನನಗೆ. ಯಾಕಂದರೆ ನಾನೇನು ಸುಳ್ಳು ಹೇಳಲ್ಲ, ಆಯಿತಾ? ಇರೋ ವಿಚಾರನ ಇರೋ ಥರನೇ ಹೇಳ್ತೀನಿ. ನನ್ನಷ್ಟು ಗುರುಗಳಿಗೆ ಬೆಲೆ ನೀಡುವಂತಹ ವ್ಯಕ್ತಿ ಪ್ರಾಯಶಃ ನನಗೆ ನಾನೇ ಶ್ರೇಷ್ಠ ಅಂತ ನಾನು ಅಂದ್ಕೊಳ್ತೀನಿ. ನನಗೆ ನಾನೇ ಮೇಲು ಅಂತ ಹೇಳ್ತೀನಿ. ನಾನು ಮಾತಾಡುವಾಗ ಕೂಡ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಿಮಗೂ ಅಷ್ಟೇ. ನೋಡಿ, ಜೀವನ ದೊಡ್ಡದು ಅಂತ ನೀವು ಅಂದ್ಕೊಂಡಿದ್ರೆ ಜೀವನಕ್ಕಿಂತ ನೀವು ದೊಡ್ಡವರು, ಜೀವನಕ್ಕಿಂತ ನಿಮ್ಮನ್ನು ನೀವು ಶ್ರೇಷ್ಠ ಅಂದ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ಹಾಗೆ ನಾನು ಹೇಳ್ತಾ ಇರೋದು ಅರ್ಥ ಆಗ್ತಾ ಇದೆಯಲ್ಲ ನನ್ನ ಪಾಯಿಂಟು. ನಾನು ಹೇಳಿದ್ದು ನಮಗೆ ಧಾರ್ಮಿಕ ಗುರುಗಳು ಬೇಕು, ಆದರೆ ಜಾತಿಯನ್ನು ಮುಂದಿಟ್ಕೊಂಡು ಅವರವರ ಜಾತಿಗೆ ಪ್ರಾಧಾನ್ಯತೆಯನ್ನು ನೀಡ್ತಾ ಬರುವಂಥ ಗುರುಗಳು ನಮಗೆ ಬೇಡ. ನಮಗೆ ಎಲ್ಲರನ್ನೂ ಸಮ ಪ್ರಮಾಣದಲ್ಲಿ ಸಂಭಾಳಿಸುವಂತಹ, ನೋಡಿಕೊಳ್ಳುವಂತಹ, ಪೋಷಿಸುವಂತಹ, ಓಕೆ, ಹಾರೈಸುವಂತಹ, ಆಶೀರ್ವದಿಸುವಂತಹ ಧಾರ್ಮಿಕ ಗುರುಗಳ ಅವಶ್ಯಕತೆ ಇದೆ. ಅಂಥವರನ್ನು ನಾನು ಎಸ್ಪೆಷಲಾಗಿ ಬಹಳ ಗೌರವಿಸ್ತೇನೆ, ಪೂಜಿಸುತ್ತೇನೆ ಮತ್ತು ಆರಾಧಿಸುತ್ತೇನೆ. ಯಾವುದ್ರಿ ಜಾತಿ ಹೇಳಿ? ನಾವು ಕುಡಿಯೋ ನೀರಿಗಿದೆಯಾ ಜಾತಿ? ನಾವು ತಿನ್ನೋ ಅನ್ನಕ್ಕಿದೆಯಾ ಜಾತಿ? ದಿನಾ ನಾವು ಉಸಿರಾಡ್ತೀವಿ, ಪ್ರಾಣಾಯಾಮ ಮಾಡ್ತೀವಿ, ಆ ವಾಯು, ಆ ಗಾಳಿಗಿದೆಯಾ ಜಾತಿ? ಯಾವುದು ಬೇಡ. ಸಿಂಪಲ್ ಪ್ರಶ್ನೆ. ರೈತ ಬೆಳೆ ಬೆಳೀತಾನೆ, ಬೆಳೆ ಬೆಳೆದು ಅವನು ಅನ್ನ ಕೊಡ್ತಾ ಇದ್ದಾನೆ ಎಲ್ಲರಿಗೂ. ಅನ್ನ ತಿನ್ನುವಾಗ ಯೋಚನೆ ಮಾಡ್ತೀರಾ ಯಾವ ಜಾತಿಯ ರೈತ ಈ ಅನ್ನವನ್ನು ಬೆಳೆದಿದ್ದಾನೆ ಅಂತ ಹೇಳಿಬಿಟ್ಟು? ಪ್ರಾಣಿ ಪಕ್ಷಿಗಳಿಗಿಲ್ಲ ಜಾತಿ, ಆದರೆ ಈ ಮಾನವ ಮಾತ್ರ ಯಾಕೆ ಜಾತಿ? ನಾನು ಹೇಳೋದಿಲ್ಲ ಯಾರಾದರೂ ಎಲ್ಲಾದರೂ ಹೋಗಿ ಜಾತಿ ಗೀತಿ ಅಂತ ಕೇಳ್ಕೊಂಡು ಬಂದು ಅಥವಾ ನಮ್ಮ ಜಾತಿಯವರು ಆ ಜಾತಿಯವರು ಆ ಪಂಗಡ, ನಾನು ಅವ್ರಿಗೆ ಬೆಲೆನೇ ಕೊಡಲ್ಲ. ಅದಕ್ಕೆ ನನ್ನ ಹೆಸರಿರೋದೇ ನನ್ನ ಕನ್ನಡತಿ. ನನಗಿರೋದು ಒಂದೇ ಜಾತಿ ಕರ್ನಾಟಕ ಅಂತ ತಗೊಂಡ್ರೆ ಏನು ಕನ್ನಡತಿ. ಭಾರತ ಅಂತ ತಗೊಂಡ್ರೆ ನಾನೊಬ್ಳು ಭಾರತೀಯಳು. ನನ್ನ ಜಾತಿ ಯಾವುದು? ನನ್ನ ಜಾತಿ ಭಾರತ, ಭಾರತೀಯಳು. ಕರ್ನಾಟಕಕ್ಕೆ ಬಂದರೆ ನಾನು ಕನ್ನಡತಿ. ಮೊದಲು ನಮ್ಮ ನಮ್ಮ ಹೆಸರಿನ ಮುಂದೆ ನಮ್ಮ ಜಾತಿಗಳನ್ನು ಹಾಕ್ಕೊಳ್ತೀವಲ್ಲ, ಆ ಸಂಸ್ಕೃತಿ ಹೋದರೆ ಹೆಚ್ಚು ಕಮ್ಮಿ ಇವೆಲ್ಲ ಸರಿ ಹೋಗುತ್ತೆ ಅಂತ ಅನಿಸುತ್ತೆ. ಈ ಜಾತಿಗಳಿಂದನೇ ಹುಟ್ಕೊಂಡಿದ್ದು ರಾಜಕೀಯ ಅಲ್ವಾ? ಯೋಗಿಗಳು ಹೇಗಿರಬೇಕು ಅಂತಂದರೆ ಮೊದಲು ಧಾರ್ಮಿಕ ಗುರುವಾಗಬೇಕು, ಜಾತಿಯ ಗುರುಗಳಾಗಬಾರ್ದು.
ಎಲ್ಲರನ್ನ ಸಮಾನವಾಗಿ ಸ್ವೀಕಾರ ಮಾಡುವಂತಹ ಮನೋಭಾವ, ಎಲ್ಲರನ್ನೂ ಕ್ಷಮಿಸುವಂತಹ ಮನೋಭಾವ, ಸಮಾನವಾಗಿ ಸ್ವೀಕಾರ ಮಾಡಬೇಕು. ಅವನು ಏನೇ ತಪ್ಪು ಮಾಡಿರಲಿ ಕ್ಷಮಿಸ್ಬಿಡೋಣ, ಅದನ್ನೇನು ಹೈಲೈಟ್ ಮಾಡಬೇಕಾಗೇ ಇಲ್ಲ. ಏನಂತೀರ? ಯಾವುದಕ್ಕೂ ಇಲ್ಲ ಗಾಳಿ, ಸಾರಿ, ಯಾವುದಕ್ಕೂ ಇಲ್ಲ ಜಾತಿ. ಆದರೆ ನಾವು ಮಾತ್ರ ಯಾಕೆ ದಿನ ಬೆಳಗಾದರೆ ಜಾತಿ ಜಾತಿ ಜಾತಿ? ಛೇ, ಬೇಜಾರಾಗುತ್ತೆ ಅಲ್ವಾ? ರೈಟ್. ಸೊ ಸಾರಿ, ಕೆಲವೊಂದು ವಿಚಾರದಲ್ಲಿ ಹೌದು ಶಾಂತವಾಗಿ ಇರ್ತೀನಿ, ಆದರೆ ಕೆಲವು ವಿಚಾರಗಳು ಯೋಗದಲ್ಲಿ ಬಂದಾಗ ಯೋಗದಲ್ಲೂ ನಾವು ಕ್ರಾಂತಿಯುತವಾಗಿ ಮಾತಾಡಬೇಕಾಗತ್ತೆ. ಅದು ಯೋಗದ ಕ್ರಾಂತಿ, ಶಾಂತಿಗಾಗಿ ಯೋಗದ ಕ್ರಾಂತಿ. Take the blanket, lie down.